ಆವತ್ತಿನಿಂದ ಇವತ್ತಿನವರೆಗೆ ಗೌರವಧನದ ನೆಲೆಯಲ್ಲಿ ದುಡಿದಂಥ ಕಾರ್ಯಕರ್ತೆಯರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳಿಂದ ಸಿಗದೆ ವಂಚಿತರಾಗಿದ್ದೇವೆ ನಾವು. 50 ವರ್ಷಗಳಿಂದ ದುಡಿದಂಥ ಕಾರ್ಯಕರ್ತೆಯರಿಗೆ ಬೇಕಾದ ಸವಲತ್ತುಗಳು ಕೊಡಬೇಕು ಅಂತೇಳಿ ನಾವು ತುಂಬ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟು ನಮ್ಮನ್ನು ಗ್ರ್ಯಾಜುಯಿಟಿ ಕಾಯ್ದೆಗೆ ಒಳಪಟ್ಟು ಮಾಡಿದೆ. ಅಂಗನವಾಡಿ ಕಾರ್ಯಕರ್ತೆಯಾಗಿ ನಾವು ಅದೇ ಉದಾಹರಣೆ ನಾನೇ 18 ವರ್ಷದಿಂದ ಮೊನ್ನೆ ರಿಟೈರ್ಡ್, ಕಳೆದ ವರ್ಷ ರಿಟೈರ್ಡ್ ಆಯಿತು ನಮಗೆ. 40 ವರ್ಷ ಸರ್ವಿಸ್ ಮಾಡಿ ನಾವು ಬಿಟ್ಟಿದ್ದೇವೆ, ನಮಗೆ ಎಂತ ಸಹ ಇಲ್ಲ. ಏನು ಮಾಡಿದ್ದು ಅಂತ 2023ರ ನಂತರ ನಿವೃತ್ತಿ ಆದವರಿಗೆ ಹಣವನ್ನು ಗ್ರ್ಯಾಜುಯೇಟ್ ಹಣವನ್ನು ಪಾಸ್ ಮಾಡಿದರು. ಈಗ 2011ರಿಂದ 2023 ಮಾರ್ಚ್ 31ಕ್ಕೆ ರಿಟೈರ್ಡ್ ಆದವರಿಗೆ ಸಿಲ್ಲ, ಏಪ್ರಿಲ್ 1ರ ನಂತರ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಫೈನಾನ್ಸ್ ಸೆಕ್ಷನಿಗೆ ಹೋಗಿ ಸಹ ನಾವು ಮಾತಾಡಿದ್ದೇವೆ. ಮಾತನಾಡುವಾಗ ಅಲ್ಲಿ ಹಣದ ಸಮಸ್ಯೆ, ಅದು ಕೇಂದ್ರ ಸರ್ಕಾರ ಕೊಡಬೇಕು ಹಾಗೆಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕೊಡ್ತಾ ಉಂಟು. ಈಗ ಅವರೆಂತ ಹೇಳು, ಕೇಂದ್ರ ಸರ್ಕಾರ ಸದ್ಯಕ್ಕೆ ಕೈ ಜೋಡಿಸಬೇಕು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ನಾವು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ನಿವೃತ್ತ ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ಸಂಘದಿಂದ ನಾವು ಇವತ್ತೊಂದು ಮುಖ್ಯ ಹೋರಾಟ ಮಾಡುವ ನಿಟ್ಟಿನಲ್ಲಿ ಇಲ್ಲಿ ನಾವು ನಿಮ್ಮ ಮುಂದೆ ನಿಂತಿದ್ದೇವೆ. ನಾವು ಬಂಧುಗಳೇ, ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಲ್ಲಿ ಅಂಗನವಾಡಿಗಳ ಪ್ರಾರಂಭವಾಗಿ ಈಗ 50ನೇ ವರ್ಷದ ಸಂಭ್ರಮವನ್ನು ಆಚರಿಸ್ತಾ ಇದ್ದಾರೆ. ಆದರೆ ಆವತ್ತಿನಿಂದ ಇವತ್ತಿನವರೆಗೆ ಗೌರವಧನದ ನೆಲೆಯಲ್ಲಿ ದುಡಿದಂಥ ಕಾರ್ಯಕರ್ತೆಯರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳಿಂದ ಸಿಗದೆ ವಂಚಿತರಾಗಿದ್ದೇವೆ ನಾವು. ನಮ್ಮ ಹೋರಾಟ ಮಾಡಿದ ನಿಟ್ಟಿನಲ್ಲಿ ನಮಗೆ ಗೌರವಧನ ಅನ್ನೋ ಪದವನ್ನು ಕೊಟ್ಟಿದ್ದಾರೆ. ಗೌರವಧನ ಹೋರಾಟ ಮಾಡಿದರೆ ಮಾತ್ರ ಜಾಸ್ತಿ ಮಾಡುವಂಥದ್ದು, ಇಲ್ಲದಿದ್ದರೆ ಸರ್ಕಾರ ಯಾವುದೇ ರೀತಿಯಲ್ಲ ಇದನ್ನು ಮಾಡಲಿಲ್ಲ. 50 ವರ್ಷಗಳಿಂದ ದುಡಿದಂಥ ಕಾರ್ಯಕರ್ತೆಯರಿಗೆ ಬೇಕಾದ ಸವಲತ್ತುಗಳು ಕೊಡಬೇಕು ಅಂತೇಳಿ ನಾವು ತುಂಬ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟು ನಮ್ಮನ್ನು ಗ್ರ್ಯಾಜುಯಿಟಿ ಕಾಯ್ದೆಗೆ ಒಳಪಟ್ಟು ಮಾಡಿದೆ. ಯಾಕೆ ಅಂತ ಹೇಳಿದರೆ, ಸರ್ಕಾರ ಇವತ್ತು ಎಲ್ಲ ಸರ್ಕಾರಿ ನೌಕರರಂತೆ ನಮ್ಮನ್ನು ಬಳಸಿಕೊಂಡು ಗೌರವಧನದ ನೆಲೆಯಲ್ಲಿ ಅವರು ಕೆಲಸ ಮಾಡಿದ್ರು ಸಹ ಎಲ್ಲ ಸರ್ಕಾರದ ಎಲ್ಲ ಸೇವೆಗಳನ್ನು ಶಾಸನಬದ್ಧವಾಗಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಗ್ರ್ಯಾಜುಯಿಟಿ ಸೌಲಭ್ಯವನ್ನು ಕೊಡಬೇಕು. ಇವರು ಗೌರವಧನ ಅಂತೇಳಿ ಹೆಸರು ಹಿಡಿದ್ರು ಸಹ ಅವರು ಮಾಡುವಂಥ ಸೇವೆಗಳು ಸರ್ಕಾರದ ಸೇವೆಗಳನ್ನು ಎಲ್ಲ ಮನೆ ಬಾಗಿಲಿಗೆ ಮುಟ್ಟಿಸ್ತಾ ಇದ್ದಾರೆ ಅಂತೇಳಿ ಇದು ಅದೊಂದು ಸುಪ್ರೀಂ ಕೋರ್ಟಲ್ಲಿ ನಮಗೆ ಆರ್ಡರ್ ಮಾಡಿ ಗ್ರ್ಯಾಜುಯಿಟಿಯನ್ನು ಕೊಡಬೇಕು ಅಂತೇಳಿ. ಹಾಗಾಗಿ ನಮಗೆ ಈಗ ಈ ಸರ್ಕಾರ ಏನು ಮಾಡಿದೆ, 2011ರಿಂದ ನಮಗೆ ಅಷ್ಟರ ತನಕ ಸಾಯುವ ತನಕ ದುಡಿತಾ ಇದ್ವು ನಾವು. 2011 ನಂತರ ನಮಗೆ ನಿವೃತ್ತಿಯನ್ನು ವಯಸ್ಸನ್ನು ನಿಗದಿಪಡಿಸಿ ಸರ್ಕಾರ ಒಂದು ಇಡಿಗಂಟು ಒಂದು 30,000 ಕಾರ್ಯ ಸಹಾಯಕರಿಗೆ 50,000 ರೂಪಾಯಿ ಅಂಗನವಾಡಿ ವರ್ಕರ್ಸ್ಗೆ ಕೊಟ್ಟು ಅವರ ನಿವೃತ್ತಿಗೊಳಿಸಿತು. ಅವತ್ತಿನಿಂದ ಸಹ ನಾವು ಹೋರಾಟ ಮಾಡ್ತೇವೆ, ನಮಗೇನು ಪಿಂಚಣಿ ಆದರೂ ಕೊಡಿ ಅಂತೇಳಿ. ಯಾಕೆ ಅಂತ ಹೇಳಿದರೆ ಇಡೀ ಜೀವಮಾನ ಇಡೀ ಅಂಗನವಾಡಿ ಕಾರ್ಯಕರ್ತೆಯಾಗಿ ನಾವು ಅದೇ ಉದಾಹರಣೆ ನಾನೇ 18 ವರ್ಷದಿಂದ ಮೊನ್ನೆ ರಿಟೈರ್ಡ್, ಕಳೆದ ವರ್ಷ ರಿಟೈರ್ಡ್ ಆಯಿತು ನಮಗೆ. 40 ವರ್ಷ ಸರ್ವಿಸ್ ಮಾಡಿ ನಾವು ಬಿಟ್ಟಿದ್ದೇವೆ, ನಮಗೆ ಎಂತ ಸಹ ಇಲ್ಲ.
ಹಾಗಾಗಿ ಈಗ ಗ್ರ್ಯಾಜುಯಿಟಿ ಕಾಯ್ದೆ ಬಂದ ಕಾರಣ 2011ರ ನಂತರ ಕೊಡಬೇಕು. ಕನಿಷ್ಠ 5 ವರ್ಷ ದುಡ್ದಿದ್ರು ಸಹ ಗರಿಷ್ಠ ಎಷ್ಟು ಸೇವೆ ಮಾಡ್ತಾರೆ ಅದಕ್ಕೆ ಅನುಗುಣವಾಗಿ ಕೊಡಬೇಕಿತ್ತು. ಆದರೆ ಇಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ ಕಾರಣ ಅವ್ರಿಗೆ ಏನು ಮಾಡಲಿಕ್ಕಾಗಲಿಲ್ಲ, ಕೊಡಬೇಕು ಅಂತೇಳಿ ಆಯಿತು. ಸರ್ಕಾರದ ನಿಟ್ಟಿನಲ್ಲಿ ಮಾತುಕತೆಗಳೆಲ್ಲ ಆಯಿತು. ಏನು ಮಾಡಿದ್ದು ಅಂತ 2023ರ ನಂತರ ನಿವೃತ್ತಿ ಆದವರಿಗೆ ಹಣವನ್ನು ಗ್ರ್ಯಾಜುಯೇಟ್ ಹಣವನ್ನು ಪಾಸ್ ಮಾಡಿದರು. ಈಗ 2011ರಿಂದ 2023 ಮಾರ್ಚ್ 31ಕ್ಕೆ ರಿಟೈರ್ಡ್ ಆದವರಿಗೆ ಸಿಲ್ಲ, ಏಪ್ರಿಲ್ 1ರ ನಂತರ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಅದನ್ನು ನಾವೇನು ಇದು ಮಾಡೋದಿಲ್ಲ, ವಿರೋಧಿಸುವುದಿಲ್ಲ. ಯಾಕೆ ಅಂತ ಹೇಳಿದರೆ ಒಮ್ಮೆ ಜಾರಿ ಆಗಲಿ ಅಂತೇಳಿ ಬಿಟ್ಟೆವು. ತುಂಬ ಪ್ರಯತ್ನ ಪಟ್ಟೆವು ನಾವು. ಮಂತ್ರಿಯನ್ನು, ನಮ್ಮ ಇಲಾಖೆಯ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ಮಾತಾಡಿದ ಅವರು ನಮ್ಮ ಪರವಾಗಿ ಹೋರಾಟ ಮಾಡ್ತೇನೆ ಅಂತ ಹೇಳಿದರು ಸಹ ಈ ನಿವೃತ್ತರಿಗೆ 2011ರಿಂದ ರಿಟೈರ್ಡ್ ಆದಂಥ ನಿವೃತ್ತರಿಗೆ ಯಾವುದೇ ರೀತಿಯ ಒಂದು ಎಂತ ಗ್ರ್ಯಾಜುಯೇಟ್ ಸೌಲಭ್ಯನ ನೀಡಲಿಲ್ಲ. ಹೋರಾಟವೇ ನಾವು ಎಷ್ಟು ಸಲ ಪ್ರಯತ್ನ, 2023 ನಂತರ ಪ್ರಯತ್ನ ಪಟ್ಟೆವು ನಾವು, ಅವರಿಗೆ ಕೊಡಲೇಬೇಕು ಕೊಡಲೇಬೇಕು ಅಂತೇಳಿ. ಹಾಗಾಗಿ ಇಷ್ಟರ ತನಕ ಇದನ್ನು ಒಂದು ಕೊಡಲಿಲ್ಲ. ಇದು ಯಾಕೆ ನಾವು ಬಲವಾಗಿ ಇದನ್ನು ವಿರೋಧಿಸ್ತಿದ್ದೇವೆ ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಕೊಡಬೇಕು ಅಂತಾಗಿದೆ, ಉಚ್ಚ ನ್ಯಾಯಾಲಯದಲ್ಲಿ. ಆದರೂ ಸಹ ಇವರು ಕೊಡುವುದಿಲ್ಲ ಅನ್ನೋದಕ್ಕೆ ಯಾವ ಪುರಾವೆಗಳು ನನಗೆ ಕಾಣ್ತಾ ಇಲ್ಲ. ಹಣಕಾಸು ಇಲ್ಲದಿದ್ದರೆ ಹಣಕಾಸಿನ ಸಮಸ್ಯೆ ಹೇಳ್ತಾರೆ. ನಾವು ಫೈನಾನ್ಸ್ ಸೆಕ್ಷನಿಗೆ ಹೋಗಿ ಸಹ ನಾವು ಮಾತಾಡಿದ್ದೇವೆ. ಮಾತನಾಡುವಾಗ ಅಲ್ಲಿ ಹಣದ ಸಮಸ್ಯೆ, ಅದು ಕೇಂದ್ರ ಸರ್ಕಾರ ಕೊಡಬೇಕು ಹಾಗೆಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ತೀರಾ ಅನ್ಯಾಯವಾಗಿದೆ ಅಂತೇಳಿ ನಾವು ಹೇಳುವಂಥದ್ದು. ಈಗ ನಮಗೆ ಮುಂಚೆ ಏನು ಮಾಡ್ತಿದ್ರು, ದುಡಿಯುವಾಗ ಸರ್ಕಾರಿ ನೌಕರರಿಗಿಂತ ಜಾಸ್ತಿಯಾಗಿ ಕೆಲಸ ಮಾಡಿಸ್ತಿದ್ರು. ಅವರಿಗಿಲ್ಲದ ಕಂಡೀಷನ್ಗಳು ನಮಗಿತ್ತು. ಈಗಲೂ ಪಾಪ ನಮ್ಮ ವರ್ಕರ್ಸ್ ಇಡೀ ದಿವಸ ಅವರಿಗೆ ಒಂದು ಸ್ವಂತ ಆಲೋಚನೆ ಮಾಡುವ ಶಕ್ತಿ ಇಲ್ಲದಷ್ಟು ದುಡಿಸ್ತಾ ಇದ್ದಾರೆ ಇವಾಗ. ಅಷ್ಟು ಕೆಲಸ, ಅದಕ್ಕೊಂದು ಕೆಲಸದ ಮಾನದಂಡ ಅಂತೇಳಿ ಅಂತ ಇರ್ತದೆ, ಅದನ್ನು ಸಹ ಪರಿಗಣಿಸದೆ ನಾವು ಕಷ್ಟಪಟ್ಟು ದುಡ್ದಿದ್ದೇವೆ. ಇವತ್ತು ನಮ್ಮ ಯೌವನವನ್ನು ಎಲ್ಲವನ್ನು ಈ ಅಂಗನವಾಡಿಯ ಸೇವೆಗೆ ಯೂಸ್ ಮಾಡಿದ್ದೇವೆ ನಾವು. ನಮಗೆ ಕೊಡುವಂಥ ಸವಲತ್ತುಗಳನ್ನು ಕೊಡಲಿ. ಈಗ ಅವರಾಗಿ ಕೊಡಲಿಲ್ಲ, ಹೋರಾಟ ಮಾಡಿ ಮಾಡಿದರೆ ಸ್ವಲ್ಪ ಗೌರವಧನ ಜಾಸ್ತಿ ಮಾಡೋದು. ಆದರೆ ಕೋರ್ಟ್ ಹೇಳಿದೆ ಈಗ ಒಮ್ಮೆ ಗ್ರ್ಯಾಜುಯೇಟ್ ಸೌಲಭ್ಯ ಸಿಕ್ಕಿದರೆ ನಮಗೆ ಪಿಂಚಣಿಯನ್ನು ಸಹ ಕೊಡಬೇಕು ಅವರು. ಅದು ಸಹ ನಮಗೆ ಯಾವುದೇ ರೀತಿಯ ಒಂದು ಇದನ್ನು ಈಗ ಪಿಂಚಣಿ ಅಂತ ಯಾರಿಗೂ ಇಲ್ಲ ಅಂತೇಳಿ ಬಿಟ್ಟಿದೆ, ಅದನ್ನು ಕೊಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಮನೆಯಲ್ಲಿ ನೀವು ನಾವೀಗೆ ಸಂಘ ಕಟ್ಟಿಕೊಂಡು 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 ಅವರು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ನಾವು. ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು 12 ಮಂದಿ ಏನು ಗತಿ ಇಲ್ಲದವರಿಗೆ ನಾವೇ ಒಟ್ಟು ಸೇರಿ ಈಗ ಗೌರವಧನ ಪಡ್ಕೊಳ್ಳುವವರೇ ದಾನಿಗಳಿಂದ ಕೇಳಿಕೊಂಡು ಒಂದು ಟ್ರಸ್ಟ್ ಅಂತೇಳಿ ಮಾಡ್ಕೊಂಡಿದ್ದೇವೆ ನಾವು. ಅದರಲ್ಲಿ ಅವರಿಗೆ 750 ರೂಪಾಯಿಗೆ ನಾವು ಕೊಡ್ತಾ ಇದ್ದೇವೆ. ಇವತ್ತು ಈ ನಿವೃತ್ತರು ಬಂದು ಇಲ್ಲಿ ಕೂತ್ಕೊಳ್ಬೇಕಾದ್ರೂ ಸಹ ಟ್ರಸ್ಟಿಂದ ಸ್ವಲ್ಪ ಸಹಾಯ ಮಾಡುವಂಥದ್ದು. ಈಗ ನಿವೃತ್ತರು ನನಗೆ ಎಂತ ದೊಡ್ಡ ಹೋರಾಟ ಮಾಡುವಾಗ ಅವರಿಗೆ ಸಂಬಳ ಇಲ್ಲ, ಯಾವುದೇ ಇಲ್ಲ, ಮಕ್ಕಳು ನೋಡಿಕೊಳ್ಳುವಂಥ ಪರಿಸ್ಥಿತಿ. ಕೆಲವರು ಮಕ್ಕಳನ್ನು ನೋಡ್ತಾ ಇದ್ದಾರೆ, ಕೆಲವರು ಏನು ಗತಿ ಇಲ್ಲದೆ ಮನೆಯಲ್ಲಿದ್ದಾರೆ. ಅಂಥವರಿಗೆ ಈ ಒಂದು ಗ್ರ್ಯಾಜುಯೇಟ್ ಸೌಲಭ್ಯವನ್ನು ಕೊಡಬೇಕು, ಪಿಂಚಣಿಯನ್ನು ಸಹ ಕೊಡಬೇಕು ಅಂತೇಳಿ ನಾವು 2 ವರ್ಷದಿಂದ ಸರ್ಕಾರದ ಹತ್ರ ಗೋಗರ್ದಿದ್ದೇವೆ ನಾವು. ಕಾನೂನುಬದ್ಧವಾಗಿ ಸಿಕ್ಕಿದೆ. ಉಚ್ಚತಮ ನ್ಯಾಯಾಲಯ ನಮಗೆ ಈ ಅವಕಾಶವನ್ನು ಕೊಟ್ಟು ನೀವು ಕೊಡಿ ಅಂತೇಳಿ ಅವರು ನಮ್ಮ ಕೋರ್ಟ್ ಆದೇಶವನ್ನು ಇದು ಮಾಡಲಿಕ್ಕೆ 2023 ನಂತರದಲ್ಲಿ ಕೊಡ್ತಾ ಬಂದಾರೆ. ಈಗ ಇದು 2011ರಿಂದ ರಿಟೈರ್ಡ್ ಆದ ತಾಯಂದಿರಿಗೆ ತುಂಬ ಅನ್ಯಾಯ ಆಗಿದೆ. ಹಾಗಾಗಿ ಅವರಿಗೆ ಒಂದು ಕೊಡಬೇಕು ಅಂತೇಳಿ ನಾವು ಇಲ್ಲಿ ನಮ್ಮ ಬ್ಯಾಂಗ್ಳೂರಿನಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನಾಡ್ದು 6 ತಾರೀಕಿಗೆ ಅನಿರ್ದಿಷ್ಟಾವಧಿ ಇದನ್ನು ನಾವು ಸ್ಟ್ರೈಕನ್ನು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಅಲ್ಲಿ 6 ಸಂಘಟನೆಗಳು ನಾವು ಒಟ್ಟಾಗಿದ್ದೇವೆ. ನಾವು ನಿಮ್ಗೆ ಗೊತ್ತುಂಟು, ನಾವು ಅಸಂಘಟಿತ ವಲಯದಲ್ಲಿ ಇರುವವರು, ಒಂದೊಂದು ಕಡೆ ಒಂದೊಂದು ಥರದ ಸಂಘಟನೆಗಳಿರ್ತದೆ. ಅವರನ್ನೆಲ್ಲ ಒಗ್ಗೂಡಿಸಿ ಇವತ್ತು ನಾವು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಮಹತ್ತರವಾದ ಹೋರಾಟ, ಇದರಲ್ಲಿ ಜಯ ಸಿಕ್ಕಿದರೆ ಎಷ್ಟೋ ತಾಯಂದಿರಿಗೆ, ಇಳಿ ವಯಸ್ಸಿನ ತಾಯಂದಿರಿಗೆ ತುಂಬ ಒಂದು ಅನುಕೂಲ ಆಗ್ತದೆ. ಈಗಿನ ಕೆಲಸಕ್ಕೆ ತಕ್ಕಂತೆ ಮಾನದಂಡವಾಗಿ ಅವರಿಗೆ ಹಣವನ್ನು, ಗೌರವಧನವನ್ನು ಅಥವಾ ಸಂಬಳವನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲಿ ತಂದಿದ್ದಾರೆ? ರಿಸರ್ಚ್ಗಳೆಲ್ಲ ಅಲ್ಲಿ ಮೂಲೆಗೆ ಇರ್ತದೆ ಅಷ್ಟೇ. ಈಗ ಅವರು ಹೇಳುದು ನಮ್ಮ ಎರಡು ಕೇಂದ್ರ ಮತ್ತು ರಾಜ್ಯ, ಅದು ದುಡಿಸುವುದು ರಾಜ್ಯ ಸರ್ಕಾರ, ನಮ್ಮನ್ನು ಕೆಲಸ ಮಾಡುವುದು ಅವರಿಗೆ ಕೊಟ್ಟದತೆ. ಹಾಗಾಗಿ ಕೇಂದ್ರ ಸರ್ಕಾರ ನಮಗೀಗ ಈಗ 2023 ಸಾರಿ ರಾಜ್ಯ ಸರ್ಕಾರ ಕೊಡ್ತಾ ಉಂಟು. ಈಗ ಅವರೆಂತ ಹೇಳು, ಕೇಂದ್ರ ಸರ್ಕಾರ ಸದ್ಯಕ್ಕೆ ಕೈ ಜೋಡಿಸಬೇಕು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ನಮಗೆ ಅದಲ್ಲ, ನಾವು ಕೋರ್ಟ್ ತೀರ್ಮಾನ ಆಗಿದೆ, ಹಾಗಾಗಿ ಅದನ್ನು ಕೊಡಲೇಬೇಕು. ಯಾರು ಬೇಕಾದರೆ ಕೊಡಿ, ಕೆಲಸ ಯಾವುದೇ ಇರಲಿ.
ಅಲ್ಲ, ನಿಜವಾಗಿ ಆದರೂ ಸಹ ನಮಗೆ ದುಡಿಯುವಾಗಲೂ ಸಂಬಳ ಕೊಡಲಿಲ್ಲ. ಅಂದರೆ ನಾವೊಂದು ಸಮಾಜ ಸೇವೆ ಮಾಡಿದಾಗೆ ಮಾಡಿದ್ದೇವೆ. ಎಷ್ಟೋ ತಾಯಂದಿರನ್ನು ಮಕ್ಕಳನ್ನು ನಾವು ಸೇವೆ ಮಾಡಿದ್ದೇವೆ, ಇಡೀ ಸಮಾಜವನ್ನು ನಾವು ಸಾಕಿ ಸಲಹಿದ್ದೇವೆ ಅಂತ ಹೇಳಿದರೂ ಸಹ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಪ್ರತಿಯೊಬ್ಬರ ಮನೆಗೆ ಕೂಡ ನಾವು ಯಾವ ಯೋಜನೆ ಉಂಟು ಅಥವಾ ಅವರ ಯಾವ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಿದ್ದೇವೆ. ಆದರೆ ಇವತ್ತು ನಾವು ಇಡೀ ಕಾಲದಲ್ಲಿ ನಮಗೆ ಸ್ಪಂದನೆ ಕೊಡುವವರೇ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಈ ಸಲ ಈ ಥರ ಇಲ್ಲದ್ರೆ ಒಂದು ಪಿಂಚಣಿ ನಮಗೆ ಒಂದು ತಿಂಗಳಿಗೆ ಬದುಕಲಿಕ್ಕೆ ಇಷ್ಟು ಬೇಕು ಅಂತ ಇರ್ತದಲ್ಲ, ಅಷ್ಟಾದರೂ ಸರ್ಕಾರ ಕೊಡ್ಬೋದಿತ್ತು. ಆದರೂ ನಾವು ಅದೇ ಮನುಷ್ಯರು ಬದುಕಬೇಕಲ್ಲ. ಈಗ 60 ವರ್ಷ ಆದ ಮೇಲೆ ನಾವು ಮನೆಗೆ ಹೋದ ಮೇಲೆ ಇನ್ನೇನು ದುಡಿತೇವೆ? ನಮ್ಮ ಇಷ್ಟರವರೆಗೆ ದುಡ್ದದೇ ನಾನು ಬೇರೆಯವರಿಗೆ ದುಡ್ದಾಗ ಆಗಿದೆ. ಆದರೂ ನಮಗೆ ಅದರಲ್ಲಿ ಒಂದು ಸಮಾಧಾನ ಇದೆ, ಬೇರೆಯವರಿಗೆ ನಾವು ಸಹಾಯ ಮಾಡಿದ್ದೇವೆ, ಎಷ್ಟೋ ಜನಗಳ ಪ್ರೀತಿಯನ್ನು ಗಳಿಸಿದ್ದೇವೆ. ಆದರೆ ಎಷ್ಟು ಏನಾದರೂ ಯಾರ ಪ್ರೀತಿ ಇದ್ದರೂ ನಾವು ಬದುಕಬೇಕಲ್ಲ. ಹಾಗಾಗಿ ನಮಗೆ ಆಚೆ ಕೇಂದ್ರವೂ ಅಲ್ಲ, ಈ ಕಡೆ ರಾಜ್ಯವೂ ಅಲ್ಲ, ಎರಡು ಕಡೆಯಿಂದ ಇದು ಕೊಡ್ತಾ ಇದ್ದಾರೆ. ಆದರೆ ನಾವು ಒಂದು ಕೇಳ್ತಾ ಇರೋದೇನೆಂದರೆ, 2011ರಲ್ಲಿ ನಮಗೆ ರಿಟೈರ್ಮೆಂಟ್ ಅಂತ ನಮಗೆ ಒಂದು ವಯಸ್ಸನ್ನು ಘೋಷಣೆ ಮಾಡಿದರು. ಆ ವಯಸ್ಸನ್ನು ಘೋಷಣೆ ಮಾಡಿದ ಕಾರಣ ಅವರು ನಮಗೆ 2011ರಿಂದ ರಿಟೈರ್ಡ್ ಆದವರಿಗೆ ಗ್ರ್ಯಾಚ್ಯುಟಿ ಕೊಡಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದು ಕೊಡಲೇಬೇಕು. ಯಾಕಂದರೆ ಇಲ್ಲದಿದ್ದರೆ ಅದಕ್ಕೆ ಮೊದಲು 80 ಎಷ್ಟು ವರ್ಷ ದುಡಿಲಿಕ್ಕಾಗ್ತದೆ ಅಷ್ಟು ವರ್ಷ ದುಡಿತಿದ್ರು ಪಾಪ. ಆ ವರ್ಷ ಒಂದೇ ಸಲಕ್ಕೆ 60 ವರ್ಷ ಆದವರನ್ನೆಲ್ಲ ತೆಗೆದುಬಿಟ್ರು. ಈಗ ಅವರಿಗೆಲ್ಲ ಗ್ರ್ಯಾಚ್ಯುಟಿ ಸಿಗಲೇಬೇಕು. ಈಗ ನಾವು ನಿವೃತ್ತ ಆದವರು ಸಂಘಟನೆ ಮಾಡಿಕೊಂಡು ಇದನ್ನು ಹೋರಾಟ ಮಾಡ್ತಾ ಇದ್ದೇವೆ. ಅದೊಂದು ನಮಗೆ ಸಿಗಲೇಬೇಕು ಅಂತ ನಾವು ಹೋರಾಡ್ತಾ ಇದ್ದೇವೆ.